ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆಯ ಒಂದು ದೊಡ್ಡ ಪ್ರಮಾಣ ಸೊಕ್ಕಿನ ರಾಜಕಾರಣಕ್ಕೆ ಆದ್ರೆ ಪಾಪ ನಮ್ಮ ಸಿದ್ದರಾಮಯ್ಯ ಬಗ್ಗೆ ಹೇಳಿದ್ರು, ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ, ಅವ್ರು ಯಾವಾಗಲೂ ನಮ್ಮ ಪಕ್ಷಕ್ಕೆ ಅಥವಾ ನಮ್ಗೆ ಅದು ಯಾವಾಗ ವಿಷಯ ಭಾಳ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ವಿಷಕನ್ಯೆ ಅಂತ ಬರಪ್ಪ ಮುಗಿದು ನಮ್ಮ ಕತೆ, ನಾವು ಹಿಮಾಲಯಕ್ಕೆ ಹೋಗೋದಾಗಿತ್ತು. ನಾವೇನಾದ್ರು ಇಲ್ಲಿ ಸೋತಿದ್ದು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ದೆ. ಯಾಕಂದ್ರೆ ಸ್ವಲ್ಪ ಪದೇ ಪದೇ ಸೋತ್ರೆ ಮತ್ತೆ ಅಲ್ಲಿ ಹೋಗೋದು ನಮ್ಗೆ ಅಸಹ್ಯ, ಉಳ್ಕಿದಾಗಿದ್ರೆ ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದ್ಸಲ ಸೋಲು ಸೋಲು ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ನಾಲಾಯಕ ಹಾಕೋಣ. ನಾವು. ಆ ಒಂದು ಉದ್ದೇಶದಿಂದ ನಾವು ಬಹಳಷ್ಟು ಎಲ್ಲ ಒತ್ತು ಹೊರಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ ಆಡಿದ್ರು. ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂಥ ಸೈಕಲ್ ಮೋಟರ್ ಹಿಡ್ಕೊಂಡು, ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾದ ನಮ್ಗೆ ಓಟ್ ಹಾಕಿದ್ರು. ಯಾಕಪ್ಪ ಅಂದ್ರೆ ನಾವು ಎಲೆಕ್ಷನ್ದಲ್ಲಿ ಇಷ್ಟು ದೊಡ್ಡ ಪ್ರಮಾಣ ನಮ್ಗೆ ಟೆನ್ಷನ್ ಇತ್ತಲ್ಲ, ಯಾಕಂದ್ರೆ ಅವ್ರು ದುಡ್ಡು ಸೂರ್ಯಾರು ಮನೆ ಮನೆಗೆ ರೊಕ್ಕ ಕೊಟ್ಟು ಗೊತ್ತೈತೆ, ಇಲ್ಲಿ ಹೇಳಕ್ ಬರೋದಿಲ್ಲ, ಓಟ್ಗೆ ರೊಕ್ಕ ಕೊಟ್ಟು ಗೊತ್ತೈತೆ. ಒಂದೇನೋ ಫಂಕ್ಷನ್ ಇರ್ತದೆ, ಎಷ್ಟು ರೊಕ್ಕ ಕೊಟ್ಟು ನೋಡಿದ್ರಿ, ನಾವು ಖಾಲಿಗೆ ಹೋಗುದು. ನಾವು ನಿಮ್ಮ ಮಾರಿ ಫಂಕ್ಷನ್ ಅಂದ್ರೆ ನಿಮ್ಮ ಮಾರಿ ನೋಡೋದು, ನೀವು ಹೂ ಹಾಕೋದ, ನೀವು ಹಾಕೋದ. ನಾವೇ ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲು ಮಾಡಿದ್ರು, ಜೀಪ ಹೂವು ಕೊಟ್ಟು ಸರ್ ರೊಕ್ಕ ಕೊಟ್ಟು ಅವ್ರ ಹಾಕ್ಸೋರು. ನಾವು ನೀವು ಹಾಕಿದಾಗ ಹೂ ಹಾಕ್ಬೇಕು, ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ. ನಾವೇ ಹಿಂಗೆ ಪರಿಸ್ಥಿತಿ ಇಂಥ ಎಲೆಕ್ಷನ್ ಆಡ್ಬೇಕಾದ್ರೆ ಭಾಳ ಕಷ್ಟ ಆಗಿತ್ತು. ಕೊನೆಗೆ ದೇವರು ನಮ್ಮ ಪಾಲಿಗೆ ಬೆನ್ನಿಗಿತ್ತು, ಯಶ ಕೊಟ್ಟ. ಯಾಕಪ್ಪ ಯಾಕೆ 25 ವರ್ಷ ಗ್ಯಾಪ್ ಇರ್ತದೆ ಓಟ್ ಆದ್ಮೇಲೆ. ನಾ ಓಟ್ ಹಾಕಿ ಸಂಜೆ 5ಕ್ಕೆ ಅಮೆರಿಕ ಹೋಗ್ಬಿಟ್ನೆ. ಇಲ್ಲಿ ಇರಾಕಿಲ್ಲ, 3 ತಾರೀಕು ವಾಪಸ್ ಬಂದನ, 3 ತಾರೀಕು ರಾತ್ರಿ ಬಂದನ. ಯಾಕೆ ಉಳಿದ ಟೆನ್ಷನ್ ಆಕೈತಿ, ಶುಗರ್ BP ಹೆಚ್ಚಾಗಿ ಮತ್ತೆ ಅದ್ರ ರೋಗ ಹೋಗ್ಬಿಟ್ಟು. ನಾ 7ನೇ ತಾರೀಕು ಊಟ 5 ಗಂಟೆಗೆ ಸಾಹೇಬ್ ಹೇಳಿದ್ನಲ್ಲ, ಯಾಕಂದ್ರೆ ಇಲ್ಲಿ ಇರಂಗಿಲ್ಲ, ನಮ್ಗೆ ಟೆನ್ಷನ್ ಆಗೈತಿ, ಸುಮ್ಮನೆ ಭಾಳ ವಾತಾವರಣ ಗಿಡ್ಸ್ಯಾರು, ಅಲ್ಲಿ ಗೆಲುವು ನಮ್ದು ಆಕೈತೆ, ನನಗೆ ವಿಶ್ವಾಸ ಐತೆ, ಬಟ್ ನಮ್ಮ ಮಂದಿ ವಿಶ್ವಾಸ ಇಲ್ಲ. ಅಲ್ಲಿ ನಾನು ನ್ಯೂಯಾರ್ಕ್ನಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳ್ಬೇಕಲ್ಲ ಗೆದ್ದಿತ್ತಂತೆ, ಇಲ್ರಿ ಯಾಕೋ ಸಮಸ್ಯೆ ಬರುತ್ತೆ. ನಾ ಅಲ್ಲಿ ಕಡೆ ತಲೆ ಲಾಸ್ಟಿಗೆ 1.5 ಲಕ್ಷದ ಕಡಿಮೆ ಓಟ್ ಹಾಕಿದ್ರೆ ನಮ್ಮ ಸೀಟ್ ಗೆದ್ದಿತ್ತಂತ ನಮ್ಗೆ ಅದಾಗ 1.5 ಕಡಿಮೆ ಆದ್ರೆ MLC ಅವ್ರು ರಾಜೇಗೌಡ ರಾಜಕೀಯ ನೋಡ್ತಕ್ಕಂಥ ಕಡೆ ನಮ್ಮ ಬೇಕಾದ್ರೆ ಅಲ್ಲೆಲ್ಲ ರೈತರ ಮಂದಿ ನಮ್ಮ ಕೇಸ್ 45 ಕಾಂಗ್ರೆಸ್ ಆಗ್ಬೇಕಿದೆ. ಅದು ನಾಳೆ ಜಿಲ್ಲೆಯ ಹೋದಾಗ ಅವ್ರು ಕರ್ಕೊಂಡು ಹೋಗಿ ನಾವು ಗಟ್ಟಿ ಒಂದು 6 TMC ನೀರು ಸಂಗ್ರಹ ಮಾಡಿದ ನಂತರ ಮುಂದಿನ ದಿನದಲ್ಲಿ ನಾವು ಅದೊಂದು TMC right ಬ್ಯಾಂಕ್ನಲ್ಲಿ ಇರ್ಬೋದು, ಒಂದು ಅರ್ಧ TMC ಇರುತ್ತೆ, ನಾವು ಪೌಣ TMC ನಮ್ಮ ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ಅರ್ಧ TMC, ಹೊಳಿಗೆ ಒಂದು 2 TMC ಇಟ್ಕೊಂಡು ಮಾಡ್ಕೋದಾದ್ರೆ ನಮ್ಮ ಗೋಕಾಕ್ ಇರ್ಬೋದು, ಮೂಡ್ಲಿಗೆ ಇರ್ಬೋದು, ಮುಧೋಳ್ ಇರ್ಬೋದು, ಸೌದತ್ತಿ ಇರ್ಬೋದು, ರಾಮದೂತ ನಮ್ಮ ಭೂಮಿ ಇರ್ಬೋದು. ಇಡೀ ಇಲ್ಲಿ ಭೂಮಿ ಬ್ಯಾಸಿಗೆಯಲ್ಲಿ ಒಂದು TMC ಬಿಟ್ಟರೆ ಈಗ ಈ ಸಲ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ಒಂದು ನೀರು ಸಂಗ್ರಹ ನಮ್ಮ ಡ್ಯಾಮ ಇಡೀ ನಮ್ಮ ಏರಿಯಾಗ ಬರೀ ಗೋಕಾಕಲ್ಲ, ನಮ್ಮ ಐದಾರು ತಾಲೂಕಿಗೆ ಅದು ಒಳ್ಳೇದಾಗ್ತದೆ. ಈಗಿನ ನೀರಾವರಿ ಸಚಿವರು ಕೆಲಸ ಮಾಡಿ ಪ್ರಯತ್ನ ಮಾಡ್ತಿದ್ರು. ಅದು ಮಾಡಿ ನಾವು ಹೋರಾಟ ಮಾಡ್ಕೊತ ತಯಾರಿ ಮಾಡಿ ಕೂತಿದ್ದೆ. ದೇವ್ರಿಗೆ ಬುದ್ಧಿ ಕೊಟ್ಟು ಕೆಲಸ ಮಾಡಿಲ್ಲ. ಯಾಕಂದ್ರೆಲ್ಲ ಈಗಾಗಲೇ ಅದು ಆರ್ಡರ್ ಎಲ್ಲ ಡ್ಯಾಮ್ ವರ್ಕೌಟ್ ಸಿಕ್ಕೈತಿ, ಕೆಲಸ ಪ್ರಾರಂಭ. ಬರೀ ಫಾರೆಸ್ಟ್ ಲ್ಯಾಂಡ್ ಸಂಬಂಧ ನಾಳೆ 24ನೇ ತಾರೀಕು ದಿಲ್ಲಿಗೆ ಹೋದಾಗ ಜಗದೀಶ್ ಶೆಟ್ಟರ್ ನಾವು ಹೋಗಿ ಅಲ್ಲಿ ಇವರು ಯಾದವ್ ಅವರದ ಫಾರೆಸ್ಟ್ ಮಿನಿಸ್ಟರ್ ಅದಾರ, ಅದು ಕ್ಲಿಯರ್ ಮಾಡ್ಕೊಂಬಂದ ಅತಿ ಶೀಘ್ರದಲ್ಲಿ ಕೆಲಸ ಚಾಲು ಆಗ್ತೈತಿ. ಅದನ್ನು ಕೆಲಸ ಮೇಲೆ ಬಹಳಷ್ಟು ಮಹಾನಾಯಕ ಕಣ್ಣ ಇರೋದು ಕೆಲಸ ಮಾಡ್ಬೇಕಾದ್ರೆ ಭಾಳ ಅದನ್ನು ಸತೀಶ್ ಜಾರಕಿಹೊಳಿ ಹೆಗ್ಗಣ ಅಂತ ಅವ್ರು ಕೆಲಸ ಮಾಡೋದಂತ ಹೇಳ್ತಾವ. ನಾ ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏ ನಾನು ಹೇಳಪ್ಪ ಅನ್ನೋ. ನಾವು ಏನಂದ್ರೆ ನಾವು MD ಅವ್ರಿಗೆ ಇಲ್ಲ, MD ಅವ್ರಿಗೆ ಬೇಕಾದ್ರೆ ಬಿಡಿ ಇಲ್ಲ, ಸತೀಶ್ ಅವ್ರು ಬೇಡ ಅಂತಾರದು, ಸ್ವಲ್ಪ ಹಿಂದೆ ತಗೋತಾನಂತಾರು, ಅದು ಬೇಡ ಪೆಂಡಿಂಗ್ ಅಂತಂದು ನಾ ಕೇಳಿ, ಇಲ್ಲ ನಾನು ಲೆಟರ್ ಕೊಡೋಣ. ಯಾಕೆ 6 TMC ನೀರು ಹಿಂದೆ ಸರ್ದ ಒಂದು TMC ಎದಕ್ಕೆ ಉಪಯೋಗ? 6 TMC ಆದ್ರೆ ನಮ್ಮ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ 2 TMC, ಅಲ್ಲೊಂದು TMC ಅಂದ್ರೆ ಎಷ್ಟು, ಒಂದೊಂದು TMC ಅಂದ್ರೆ ಎಷ್ಟು ನಿಮ್ಗೆ ಅರ್ಥ ನೀವೆಲ್ಲ ರೈತರು ಗೊತ್ತಿದೆ. ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಒಳಗೆ ಭಾಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿ ಬಹಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಇದಾವೆ, ಇನ್ನು ಹೆಚ್ಚು ನೀರಾವರಿ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲಿ, ಯಾಕಂದ್ರೆ ಜಗದೀಶ್ ಶೆಟ್ಟರ್ ಹೇಳು ಮತ್ತೆ ಏನೋ ದೇವ್ರ ಪುಣ್ಯದ ಆಗೋ ಚಾನ್ಸ್ ಐತೆ. ಆ ನಂತರ ನೋಡೋಣ, ಅದು ಏನು ದೇವ್ರ ರಸ ನೋಡೋಣ. ಯಾಕೆ ಸಿದ್ದರಾಮಯ್ಯ ಸ್ವಲ್ಪ ಶುರು ಮಾಡೋದು ನಾವು. ಸಿದ್ದರಾಮಯ್ಯಕ್ಕೆ ಅವತ್ತೇ ಪೈಲ ಸ್ವಲ್ಪ ವಿಚಾರ ಆಗ್ಬೇಕು. ಸಿದ್ದರಾಮಯ್ಯ ಸ್ವಲ್ಪ ನಾ ವಿಚಾರ ಮಾಡ್ತೀನಿ ಸ್ವಲ್ಪ. ಅದಕ್ಕೆ ನೋಡಿ, ಸಿದ್ದರಾಮಯ್ಯ ದೇವ್ರ ಚಲೋ ಬುದ್ಧಿ ಕೊಟ್ಟು ಅವ್ರಿಗೂ ಏನೋ ಒಳ್ಳೆ ನಿರ್ಣಯ ತಗೊಳ್ಳಿ. ಮತ್ತು ಭಾರತೀಯ ಜನತಾ ಪಕ್ಷ ಬಂದ್ರೆ ಒಳ್ಳೆ ಎಲ್ಲ ನೀರಾವರಿ ಸ್ಕೀಮ್ ಇರ್ಬೋದು, ಎಲ್ಲ ಈಗ ರೋಡ್, ನಮ್ಮ ರೋಡ್ ಚೆನ್ನಾಗಿದೆ, ಸಣ್ಣ ರೋಡ್ ನಮ್ಮಲ್ಲಿ ತೆಗ್ದು ಬೀಳತ್ತವೆ.
गट्टी बसवना के बारे में क्या खबर पूछा
ಒಕ್ಕಲ್ ಸರ್ಕಾರ ನಮ್ಮನ್ನು ಸಣ್ಣ ಅಲ್ಲಿ ತೆಗ್ದು ಚಲೋ, ಇನ್ನೊಂದು 6 ತಿಂಗಳು ಹೋದ್ರೆ ಎಲ್ಲ ತೆಗ್ದು ಮೊದಲು ರೋಡ್ ಮೊದಲು ಆಗ್ತೈತಿ.
वो MD cancel करता
ಆದಷ್ಟು ನಾವು ಈ ಭಾರತೀಯ ಜನತಾ ಪಕ್ಷ, ನಾವು ಜಗದೀಶ್ ಶೆಟ್ಟರ್ ನೇತೃತ್ವದಾಗ ಮತ್ತು ರಾಜ್ಯದ ಎಲ್ಲ ನಾಯಕರು ಕರ್ಕೊಂಡು ದೇಶ ಮಟ್ಟದ ಒಳ್ಳೆಯ ಅನುದಾನ ತಂದ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕು ಒಳ್ಳೆ ರೀತಿಯ ನೀರಾವರಿ ಸ್ಕೀಮು ಎಲ್ಲ ಮತ್ತೆಲ್ಲ ಸ್ಮಾರ್ಟ್ ಸಿಟಿ ಎಲ್ಲ ಮಾಡಿಸಿ ನಮ್ಮ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡೋಣ.
क्या मजे में निकल।
ಈ ಜಗದೀಶ್ ಶೆಟ್ಟರ್.